ನಾವ್ ಯಾವುದು ಕಾನೂನು ಕೈಯಲ್ಲಿ ತಗೋದಿಲ್ಲ. ನಾನೇನೋ ಈಗ ಮಾಧ್ಯಮ ಮೂಲಕ ಕೇಳಿದೆ, ನಾನು ಒಂದ್ ಕಡೆ ಶಾಸಕರು ಹೇಳ್ತಾ ಇದ್ದೀರಂತ ಒನ್ ಫಾರ್ಟಿ ಫೋರ್ ನಾನೇ ಮಾಡಿಸಿದ್ದೀನಿ ಅಂತ. ನೀ ಮಾಡ್ಸಕ್ಕೆ ನೀ ಚೀಫ್ ಮಿನಿಸ್ಟರ್? ನಿನಗೆ ಮಾಡ್ಸಕ್ ಅಧಿಕಾರ ಯಾರು ಕೊಟ್ರು? ಇಲ್ರಿ, ಇವ್ರಿಗೆ ಮಾಡ್ಸಕ್ ಅಧಿಕಾರ ಇದೆಯಾ? ಮಾಧ್ಯಮ ಸ್ನೇಹಿತರೆ, ಇದೇನಪ್ಪ ಒನ್ ಫಾರ್ಟಿ ಫೋರ್ ಮಾಡ್ತಕ್ಕಂಥದ್ದು ತಹಸೀಲ್ದಾರ್, ಎಸ್ ಪಿ, ಡಿ ಸಿ ಅವ್ರಿಗೆ ಮಾಡ್ತಕ್ಕಂಥ ಅಧಿಕಾರ. ಈಗ ನಾನು ಎಕ್ಸ್ ಮಿನಿಸ್ಟರ್ ಇದ್ದೀನಿ, ನಮ್ ಇಬ್ಬರು ತಮ್ಮರ ಸೋದರ ಎಂ ಎಲ್ ಸಿ ಅಂದ್ರೆ ನೀವು ಒನ್ ಫಾರ್ಟಿ ಫೋರ್ ಮಾಡಂದ್ರೆ ಒನ್ ಫಾರ್ಟಿ ಫೋರ್ ಮಾಡಕ್ ಆಗ್ತದ? ಒನ್ ಫಾರ್ಟಿ ಫೋರ್ ಎಲ್ಲಿ ಕಾನೂನು ಸುವ್ಯವಸ್ಥೆ ಕೆಡ್ತದ, ಆ ಕಾನೂನು ಸುವ್ಯವಸ್ಥೆ ಕೈವರೆಗೆ ಬರುವವರೆಗೆ ಅದು ಮಾಡ್ತಕ್ಕಂಥ ವ್ಯವಸ್ಥೆ ಅದು ಅವ್ರಿಗೆ ಬಿಟ್ಟಿದೆ. ಅದಕ್ಕೆ ನಾನಿವತ್ತ ತಮ್ಮ ಮೂಲಕ ಶಾಸಕರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ನಾವೆಲ್ಲಿ ನೀವು ಎಲ್ಲಿವರೆಗೆ ನಾವು ನಿಮ್ಮ ಇದಕ್ಕೆ ಬರೋದಿಲ್ಲ, ಬಟ್ ನೀವು ಮುಂದೆ ಇದೇ ರೀತಿ ನಡ್ಕೊಂಡು ಹೋದ್ರೆ ಇದ್ರ ಮಾತು ಬಹಳ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ, ಅದು ಮಾತ್ರ ಗ್ಯಾರಂಟಿ. ಅದಕ್ಕೆ ಎರಡು ಮಾತು ನಾವು ನಾವೆಲ್ಲಿ ಕೂಡ ತಪ್ಪು ಮಾಡಂಗಿಲ್ಲ. ಅವ್ರು ತಪ್ಪು ಮಾಡಿ ಪದೇ ಪದೇ ನಮ್ಮ ಮ್ಯಾಗ ಬೀಳ್ತಾ ಬಂದ್ರು ಅಂದ್ರೆ, ಈಗ ನೋಡಿ, ಮನುಷ್ಯ ಎಲ್ಲಿವರೆಗೆ ಕಾಯ್ತಾನೆ, ಇಲ್ಲಿವರೆಗೆ ಕಾಯ್ತಾನೆ, ಇದ್ರ ಬಾದ್ ಮುಂದ್ ಬಂದ್ರೆ ಏನು ಕಾಯಕ್ಕಾಗಲ್ಲ. ನಾವಾಗ ಏನು ಮಾಡೋದಿಲ್ಲ, ನಾವಾಗ ಏನು ಮಾಡೋದಿಲ್ಲ, ಅವ್ರಾಗೆ ಕಾಲು ಎತ್ಕೊಂಡ್ ಕಾಲು. ನೀವು ನೋಡಿದ್ರಿ ಮೊನ್ನೆ ಚಿಟಗುಪ್ಪದ ಒಂದು ಕಾರ್ಯಕ್ರಮ ಮಾಡಿದ್ರು, ಪಾಪ ಗುದ್ಲಿ ಹುಡ್ಕೊಂಡು ಇನ್ಸ್ಪೆಕ್ಷನ್ ಹೋಗ್ಯಾರ ಮಾನ್ಯ ಶಾಸಕರು. ನನಗನ್ನಿಸ್ತದೆ ರಾಜ್ಯದಲ್ಲಿ.